ನಾಮಾಂಕಿತವೇನೆಂದು ಕೇಳುವಂತವನಾದೆ.
ಹಾ, ಮತ್ತ ಗೊತ್ತಾಗ್ಬೇಕಲ್ರಿ, ನೀವ್ ಯಾರು, ಎಂತವ್ರು, ಎಲ್ಲಿಂದ ಬಂದ್ರಿ, ಹೇಗ್ ಬಂದ್ರಿ, ಇದಕ್ಕೆ ಯಾಕೆ ಬಂದ್ರಿ, ಯಾಕೆ ಬಂದ್ರಿ, ನಮಗೇನು ಗೊತ್ತಾಗ್ಬೇಕಲ್ರಿ ಸಾಹೇಬ್ರ.
ಶ್ರೀ ಮದ್ರಾದಿರಾಜ ರಾಜ ಪರಮೇಶ್ವರ, ಕಾಳಂಜಪುರವರಾಧೀಶ್ವರ, ಸುವರ್ಣ ಋಷಭ ಧ್ವಜ, ಅಮರುಗ ಸೂರ್ಯ, ನಿಗೋರಶಣ ಕಳಚೂರ್ಯ, ಕಮಲ ಮಾರ್ಥಾಂಡ, ಕದನ ಪ್ರಚಂಡ, ಮಾನ ಕನಕಾಚಳ,
ಶಬಾಷ್!
ಭಟರಾದಿತ್ಯ, ಕಲಿಗಳ ಅಂಕುಶ, ಶರಣಾಗತರ ವಜ್ರ ಪಂಜರ, ಪರನಾರಿಯರ ಸಹೋದರ, ಶನಿವಾರ ಸಿದ್ಧಿ ಗಿರಿದುರ್ಗ ಮಲ್ಲ, ನಿಶಂಕ ಮಲ್ಲ, ಅನಂತ ಮಲ್ಲ, ವೈರೀವ ಕಂಠೀರವ, ರಾಯ ಸಂವತ್ತರಣ.
ಬಹುಪುರಿ. ಆಹಾಹಾ. ಶಬಾಷ್!
ಇಂತಿರ್ಪ ಭುಜ ಬಲ ಚಕ್ರವರ್ತಿಯು ಜಂಬ ಪಡುವ ವೈರಿಗಳ ಉಸಿರನ್ನೇ ಅಲ ಅಲಲಲಲಲಲಲ, ಶಬ್ಬಾಷ್! ಹಾವಿನಂತೆ ನುಂಗಿ ಬಿಡಬಲ್ಲ ತ್ರಿಭುವನ ಮಲ್ಲ, ಚಾಲುಕ್ಯ ಸಾಮ್ರಾಜ್ಯಾಧಿಪತಿಯಾದವನು ಯಾರೆಂದು ತಿಳಿದಿರುವೆಯೋ?
ಆಹಾಹಾಹಾ. ಗೊತ್ತಿಲ್ರಿ ಅಪ್ಪ, ನಿಮ್ಮ ಅರ್ಬಾಟ ನಿಮ್ಮ ಅದು ನೋಡಿದ್ರೆ ನಮ್ಗೆ ಹೆದರಿಕೆ ಬರಾಕತೈತಿ, ಗೊತ್ತಿಲ್ಲ ಹೇಳ್ರಿ.
ಅವನೇ ಅವನೇ ಅಲ ಅಲಲಲಲಲಲ, ಬಿಜ್ಜಳ ಮಹಾರಾಜನೆಂದು ಕರೆಯುವರೆಯೋ ಸಾರಥಿ.
ಆಹಾಹಾಹಾ. ಬಿಜ್ಜಳ ಮಹಾರಾಜರು, ಆಹಾ, ಬಿಜ್ಜಳ ಮಹಾರಾಜರಿಗೆ, ಬಿಜ್ಜಳ ಮಹಾರಾಜರಿಗೆ, ಭುವನ ಚಕ್ರವರ್ತಿ ಬಿಜ್ಜಳ ಮಹಾರಾಜರಿಗೆ.
ಜಯವಾಗಲಿ! ಜಯವಾಗಲಿ! ಜಯವಾಗಲಿ!